ಸ್ನೇಹಿತರೆ ನಮಸ್ಕಾರ. ನಮ್ಮದು shree sapthagiri mane maddu channel ಇದೆ, ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ಇದು ನಮಗೆ ನೂರು ನೂರೈವತ್ತು ಕಾಯಿಲೆಗಳನ್ನು ವಾಸಿ ಮಾಡೋ ಶಕ್ತಿ ಈ ಒಂದು ಗಿಡಕ್ಕಿದೆ. ಇದು ಪ್ರಕೃತಿಯಲ್ಲೇ ಎಲ್ಲಿ ಬೇಕಾದ್ರೆ ಹೆಚ್ಕೊಂಥದ್ದು. ನೋಡಿ ಎಷ್ಟು ಫೀಲ್ಡ್ ಇದೆ ನೋಡಿ, ಎಷ್ಟು ನೋಡಿದ್ರೂ ಗಿಡಗಳಿದೆ, ಎಷ್ಟು ನೋಡು ಗಿಡಗಳಿದೆ. ಆದರೆ ಪ್ರಕೃತಿಯಲ್ಲಿ ಕೊಟ್ಟಿರ್ತಕ್ಕಂಥ ಈ ಒಂದು ಸೋರ್ಸನ್ನು ನಾವು ಪಡ್ಕೊತಾ ಇಲ್ಲ ಸ್ನೇಹಿತರೆ, ನಾವು ಪಡ್ಕೊತಾ ಇಲ್ಲ ನಾವು. ಕಾರಣ, ನಾವು ರೆಡಿಮೇಡು, ನಮ್ಮದೆಲ್ಲ ರೆಡಿಮೇಡು ರೆಡಿಮೇಡ್ ಬೇಕು ನಮಗೆ. ನೋಡು, ಈ ಹೂವನ್ನು ಕಲೆಕ್ಟ್ ಮಾಡಿಕೊಂಡು ಒಣಗಿಸಿ, ನೆರಳಲ್ಲಿ ಒಣಗಿಸಿ ಶೇಖರಣೆ ಮಾಡಿ ಪ್ರತಿನಿತ್ಯ ಇದರಲ್ಲಿ ಕಷಾಯ ಅಥವಾ ಗ್ರೀನ್ ಟೀ ಮಾಡ್ಕೊತ ಬಂದರೆ, ಕುಡಿತಾ ಬಂದರೆ ಕಿಡ್ನಿಗೆ ಸಂಬಂಧಪಟ್ಟ ಕಾಯಿಲೆಗಳು ಹೋಗ್ತವೆ. ಹಸಿದನ್ನು ಹೂವನ್ನು ಒಂದು ಅರ್ಧ ಕೆ ಎತ್ಕೊಂಡೋಗಿ ಅದನ್ನು ಒಳ್ಳೆ ಎಳ್ಳೆಣ್ಣೆಲ್ಲ ಹಾಕಿ ಚೆನ್ನಾಗಿ ಕಾಯಿಸಿ ಕಾಯಿಸಿ ಮೆಲ್ಟಾದ ಮೇಲೆ ಅದನ್ನು ಶೋಧಿಸ್ಕೊಂಡು ಅದನ್ನು ಶೇಖರಿಸಿ ಹೆಣ್ಣು ಮಕ್ಕಳ ಮುಖಕ್ಕೆ ಹಚ್ಕೊಂತ ಸೌಂದರ್ಯ, ಒಳ್ಳೆ ಮುಖ ಸೌಂದರ್ಯ ಆಗುತ್ತೆ, ಚೆನ್ನಾಗಿ ನೋಡಲಿಕ್ಕೆ ಅಷ್ಟೊಂದಾಗುತ್ತೆ. ಇದರ ಒಂದು ಕಾಯಿ ಸಮೂಲ ಕಾಯಿ ಬೆರಳು ಕಾಯಿ ಮತ್ತು ತೊಗಟು, ಈ ಬೇರಿನ ಒಂದು ತೊಗಟೆಲ್ಲ ಶೇಖರಣೆ ಮಾಡಿ ಅದನ್ನು ಪುಡಿ ಮಾಡಿಕೊಂಡು ಸೇವನೆ ಮಾಡ್ತಾ ಬಂದರೆ ಶುಗರ್ ಇತ್ತು ಔಟು. ಇದೇ ಒಂದು ಎಲೆನ ಒಂದು ಹತ್ತು ಹದಿನೈದು ಗ್ರಾಮ್ ಎತ್ಕೊಂಡು ಅದನ್ನು ಸೇವೆ ಅದನ್ನು ಕ್ಲೀನ್ ಮಾಡಿ ಅದಕ್ಕೆ ಒಂದು ಐದು ಕರಿಮೆಣಸು ಹಾಕಿ ಚೆನ್ನಾಗಿ ರುಬ್ಬಿ ಬೆಳಗ್ಗೆ ಒಂದು ಐದು ಗ್ರಾಮು, ಸಾಯಂಕಾಲ ಒಂದು ಗ್ರಾ ಐದು ಗ್ರಾಮು ಖಾಲಿ ಹೊಟ್ಟೆಗೆ ಸೇವನೆ ಮಾಡ್ತಾ ಬಂದರೆ ಬಿಸಿನೀರಲ್ಲಿ ಮೊಣಕಾಲು ನೋವು ಬರಲ್ಲ. ಅದೇ ಮೊಣಕಾಲು ನೋವಿಗೆ ಇದನ್ನು ಪೇಸ್ಟ್ ಮಾಡಿ ಆ ಪೇಸ್ಟ್ನ ಅಪ್ಲೈ ಮಾಡ್ಕೊತ ಬಂದರೆ ಮೊಣಕಾಲು ನೋವು ಬರಲ್ಲ. ಸ್ನೇಹಿತರೆ, ಒಂದಲ್ಲ ಎರಡಲ್ಲ ಬಿ ಪಿ, ಶುಗರು, ಅನೇಕ ಅನೇಕ ನೂರು ನೂರೈವತ್ತು ಕಾಯಿಲೆಗಳ ವಾಸಿ ಮಾಡೋ ಶಕ್ತಿ ಈ ಒಂದು ತಂಗಡಿ ಗಿಡಕ್ಕಿದೆ. ಪ್ರಕೃತಿ ಸಿಕ್ಕುವಂತಹ ಈ ಒಂದು ತಂಗಡಿ ಗಿಡದಲ್ಲಿ ಅನೇಕ ಅನೇಕ ರೀತಿಯ ಕಾಯಿಲೆಗಳನ್ನು ನಿವಾರಣೆ ಮಾಡ್ಕೋಬೋದು. ಅದು ಬಿಟ್ಟು ನಾವೇನು ಮಾಡ್ತೀವಿ, ಆಸ್ಪತ್ರೆಗೆ ಹೋಗಿ ಆ ಇಂಜೆಕ್ಷನ್ ಈ ಇಂಜೆಕ್ಷನ್ ಸ್ಟೆರಾಯ್ಡ್ ಅದು ಅದು ಇಲ್ಲಿ ಹಾಕ್ಕೊಂಡು ಅದರಲ್ಲಿ ಸೈಡ್ ಎಫೆಕ್ಟ್ ಮಾಡಿಕೊಂಡು ಅನೇಕ ರೀತಿಯ ಕಾಯಿಲೆ ತರ್ಸ್ಕೊತೀವಿ ನಾವು. ಆ ಥರ ತರ್ಸ್ಕೋಬಾರ್ದು. ಪ್ರಕೃತಿ ಪ್ರಕೃತಿ ಎಲ್ಲನೂ ಕೊಟ್ಟಿದೆ. ಆ ಪ್ರಕೃತಿನ ನಾವು ಪಡೀಬೇಕು. ಆ ಪ್ರಕೃತಿಯಿಂದ ನಾವು ಧನ್ಯರಾಗಬೇಕೆ ಹೊರತು ಆ ಪ್ರಕೃತಿ ಇನ್ನೂ ನಾವು ನಾವು ತೆಗೆದು ಸೇವನೆ ಮಾಡುವಂತಹ ಗುಳಿಗೆ ಮತ್ತು ಇಂಜೆಕ್ಷನಿಂದ ಬೇರೆ ಬೇರೆ ಕಾಯಿಲೆ ತರಿಸ್ಕೋಬಾರ್ದು. ಇದು ಪ್ರಕೃತಿ ನಿಯಮ. ಪ್ರಕೃತಿ ಮೊರೆ ಹೋಗಿ, ಪ್ರಕೃತಿ ನಂಬಿ, ಪ್ರಕೃತಿಯಿಂದ ಅನೇಕ ರೀತಿಯ ಕಾಯಿಲೆಗೆ ನಾವು ತೊಲಗಿಸ್ಬೋದು. ಇದು ಬೇರೆ ಸಮೇತ ಕಿತ್ತಾಗ್ತದೆ, ಅದು ಇನ್ನೂ ಬೇರೆ ಬೇರೆ ಕಾಯಿಲೆನ ಕರ್ಕೊಂಬರ್ತದೆ. ಆದ್ದರಿಂದ ಪ್ರಕೃತಿ ಮೊರೆ ಹೋಗಿ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬೇರೆ ಇನ್ನು ಮುಂದಿನ ಒಂದು ಇದರಲ್ಲಿ ಇನ್ನೂ ಕೆಲವೊಂದು ಕಾಯಿಲೆಗಳು ಯಾವ ನಿವಾರಣೆ ಆಗುತ್ತಂತ ತಿಳಿಸ್ಕೊಡ್ತೀವಿ. ನಮಸ್ಕಾರ ಸ್ನೇಹಿತರೆ.